Hi, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು Usha Janome four fifty E ಮೆಷಿನಲ್ಲಿ ಬ್ಯಾಕ್ ನೆಕ್ ಸೆಟ್ಟಿಂಗ್ ಮಾಡೋದು ಹೇಗೆ ಅಂತೇಳಿ ತೋರಿಸಿಕೊಡ್ತೇನೆ. ಅದರಲ್ಲಿ ಲೆಫ್ಟ್ ಸೈಡ್ ಪಾರ್ಟನ್ನು ನಾನೀಗ ತೋರಿಸ್ತೇನೆ. ನನಗೆ ಟೈಲರ್ ಮಾರ್ಕ್ ಹಾಕಿ ಕೊಟ್ಟಿದ್ದಾರೆ, ಅದರ ಮೇಲೆ ಆಲ್ಮೋಸ್ಟ್ ಬರುವ ಹಾಗೆ ಸೆಟ್ಟಿಂಗ್ ಮಾಡಿ ತೋರಿಸ್ತೇನೆ. ಒಂದು ಡಿಸೈನನ್ನು, ಈ ಡಿಸೈನ್ ಅವರು ಹೇಳಿದ್ದಾರೆ, ಈ ಡಿಸೈನನ್ನು ಸೆಲೆಕ್ಟ್ ಮಾಡಿದ್ದೇನೆ. ಫ್ರೇಮನ್ನು ಫಿಕ್ಸ್ ಮಾಡಿ ಅದರ ಮೇಲೆ ಕ್ಯಾನ್ವಾಸನ್ನು ಇಟ್ಕೊಳ್ಳಿ. ದೊಡ್ಡ ಕ್ಯಾನ್ವಾಸನ್ನು ತಗೊಳ್ಬೇಕು, ಅಂದರೆ ಲೆಫ್ಟ್ ಸೈಡ್ ಮತ್ತು ರೈಟ್ ಸೈಡ್ ಎರಡು ಸೈಡ್ ಇರುವ ಕಾರಣ ರೈಟ್ ಸೈಡ್ ಸ್ವಲ್ಪ ಜಾಸ್ತಿ ಇರಬೇಕು. ಮೇಲ್ಗಡೆ ಎಕ್ಸ್ಟೆನ್ಷನ್ ಕೂಡ ಇದೆ, ಸೊ ಸ್ವಲ್ಪ ಲೆಂತ್ ಕೂಡ ಜಾಸ್ತಿ ಇರುವಂತಹ ಕ್ಯಾನ್ವಾಸನ್ನು ತಗೊಂಡು ನೋಡಿ ಬಟ್ಟೆಯನ್ನು ನಾನು ಇಡ್ತಾ ಇದ್ದೇನೆ. ಫ್ರೇಮನ್ನು ತೆಗೆದು ಎಲ್ಲ ಇಟ್ಟರೆ ತುಂಬ ಟೈಮ್ ವೇಸ್ಟ್ ಆಗ್ತದೆ. ಗ್ರಾಫ್ ಶೀಟೆಲ್ಲ ಯೂಸ್ ಮಾಡೋದಿಲ್ಲ ನಾನು. ತುಂಬ ಸುಲಭವಾಗಿ ಹೇಗೆ ಮಾಡೋದು ಅಂತೇಳಿ ನಾನು ತೋರಿಸಿಕೊಡ್ತೇನೆ. ಸೊ ಸೆಂಟರಲ್ಲಿ ತಂದು ನೀಡಲನ್ನು ಫಿಕ್ಸ್ ಮಾಡಿ ಬಟ್ಟೆಯನ್ನು ಸೆಂಟರಿಗೆ ನೀಡಲಿರುವಲ್ಲಿ ಇಟ್ಕೊಳ್ಳಿ. ಆಮೇಲೆ ಫ್ರೇಮನ್ನು ಹಾಕಿ. ಈಗ ನನಗೆ ಎಲ್ಲಿ ನೀಡಲ್ ಹೋಗ್ತದೆ ಅಂತೇಳಿ ಗೊತ್ತಿಲ್ಲ, ನಾನೀಗ ಟೆಸ್ಟ್ ಮಾಡ್ತೇನೆ. ಒಂದೆರಡು ಕ್ಲಿಪ್ಸನ್ನು ಹಾಕ್ತೇನೆ. ಸಾಧಾರಣವಾಗಿ ಟೈಟಾಗಿ ಎಳ್ಕೊಳ್ಳಿಲ್ಲ, ಸಾಧಾರಣ ಮಾಮೂಲಿಯಾಗಿ ಎಳ್ಕೊಂಡಿದ್ದೇನೆ, ಸ್ವಲ್ಪ ಎಳ್ಕೊಂಡಿದ್ದೇನೆ ಬಟ್ಟೆಯನ್ನು. ನೋಡಿ, ಅದು ಸಪ್ರೇಟಾಗಿ ಕೊಟ್ಟಿದ್ದಾರೆ ಡಿಸೈನು. ಸೊ ಫಸ್ಟ್ ಪಾರ್ಟ್ ಅಷ್ಟೇ ಇದೆ. ಸೊ ಅದನ್ನು ಮೂವ್ ಮಾಡಿ ನೋಡ್ತೇನೆ ಎಲ್ಲಿ ಸ್ಟಿಚಸ್ ಬೀಳ್ತಾ ಉಂಟು ಅಂತೇಳಿ. ಸೊ ಕೆಳಗಡೆ ಆಲ್ಮೋಸ್ಟ್ ಸೇಮ್ ಇದೆ. ನಂತರ ನೋಡಿ ನೀಡಲ್ ಹೋಗ್ತಾ ಇದೆ ನೋಡಿ, ಮಾರ್ಕಿನ ಮೇಲೆ ಹೋಗ್ತಾ ಇಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ತಾ ಇದೆ. ಮೇಲ್ಗಡೆ ಅರ್ಧ ಇಂಚಿನಷ್ಟು ಗ್ಯಾಪ್ ಇದೆ. ಅದನ್ನು ಹೇಗೆ ಸರಿ ಮಾಡ್ಕೊಳ್ಬೋದು ಹೇಗೆ ಸರಿ ಮಾಡ್ಕೊಳ್ಬೋದು ಅಂತ ತೋರಿಸ್ತಾ ಇದ್ದೇನೆ ನೋಡಿ. ಅರ್ಧ ಇಂಚ್ ಗ್ಯಾಪ್ ಉಂಟಲ್ಲಿ. ಸೊ ಸ್ವಲ್ಪ ಬಟ್ಟೆ ಫ್ರೇಮನ್ನು ತೆಗೆದು ಸ್ವಲ್ಪ ಬಟ್ಟೆಯನ್ನು ಎಳ್ಕೊಳ್ಳಿ, ಎಳೆದು ಕ್ಲಿಪ್ಸನ್ನು ಹಾಕಿ ಆಲ್ಮೋಸ್ಟ್ ಮಾರ್ಕ್ನ ಮೇಲೆ ನೀಡಲನ್ನು ಕೂರಿಸಿ. ಹೆಚ್ಚು ಎಳಿಬೇಡಿ, ಹೆಚ್ಚು ಎಳೆದ್ರೆ ಡಿಸೈನ್ ಓರೆ ಆಗುವಂತಹ ಚಾನ್ಸಸ್ ಇರ್ತದೆ. ಸ್ವಲ್ಪವೇ ಎಳ್ಕೊಳ್ಳಿ.
ತಿರ್ಗಾ ಚೆಕ್ ಮಾಡ್ತಾ ಇದ್ದೇನೆ ನೀಡಲ್ ಪಾಯಿಂಟ್ ಸರಿ ಉಂಟಾ ಅಂತೇಳಿ. ಸೊ ಸ್ವಲ್ಪ ಎಳ್ಕೊಂಡು ಬಟ್ಟೆಯನ್ನು ಎಳ್ಕೊಂಡು ಎರಡು ಕ್ಲಿಪ್ಪನ್ನು ಹಾಕಿ ತಿರ್ಗಾ ಟ್ರಯಲ್ ನೋಡಿ ನೀಡಲ್ ಎಲ್ಲಿಯಾಗಿ ಬರ್ತಾ ಉಂಟು ಅಂತೇಳಿ. ಸೊ ಆಲ್ಮೋಸ್ಟ್ ಮಾರ್ಕ್ನ ಮೇಲೆ ಬರ್ತಾ ಉಂಟು, ಸ್ವಲ್ಪ ಒಳಗಡೆ ಹೋಯ್ತಲ್ಲಿ, ಇಲ್ಲಿ ಸ್ವಲ್ಪ ಹೊರಗಡೆ ಹೋಗಿದೆ ಕೆಳಗಡೆ ಕೆಳಗಡೆ ಪಾರ್ಟಲ್ಲಿ. ಅಂದರೆ ಡಿಸೈನ್ ಅದೇ ಶೇಪಲ್ಲಿ ಬರ್ತದೆ, ಸ್ವಲ್ಪ ಒಂದು ಕಾಲಿಂಚಿನಷ್ಟು ಕೆಳಗಡೆ ಹೋಗಿದೆ. ಸೆಂಟರ್ ಪಾರ್ಟ್ ಕೂಡ ಸಪ್ರೇಟ್ ಇದೆ, ಅದನ್ನು ಕೂಡ ನೋಡ್ತಾ ಇದ್ದೇನೆ ಎಲ್ಲಿ ಬರ್ತಾ ಉಂಟು ಅಂತೇಳಿ. ಸೊ ಆಲ್ಮೋಸ್ಟ್ ಸರಿ ಉಂಟು. ಆಮೇಲೆ ಫುಲ್ ಬಟ್ಟೆಯನ್ನು ಟೈಟಾಗಿ ಎಳ್ಕೊಳ್ಬೇಕು. ಈಗ ಹೀಗೆ ಎಳ್ಕೊಳ್ಳುವಾಗ ಸ್ವಲ್ಪ ಡಿಫರೆನ್ಸ್ ಬರ್ತದೆ. ಸೊ ಟೈಟಾಗಿ ಫ್ರೇಮ್ಗೆ ಬಟ್ಟೆಯನ್ನು ಎಳಿಬೇಕು, ಎಳೆದು ಕ್ಲಿಪ್ಗಳನ್ನು ಹಾಕಬೇಕು. ಕ್ಲಿಪ್ಗಳನ್ನು ಹಾಕುವಾಗ ಒಂದು ಪೀಸ್ ಬಟ್ಟೆ ಇಲ್ಲದಿದ್ದರೆ ಪೇಪರು ಏನಾದರೂ ಒಂದು ಇಟ್ಕೊಳ್ಳಿ, ಅದರ ಮೇಲೆ ಹಾಕಿದರೆ ಟೈಟಾಗಿ ಕೂರ್ತದೆ ಮತ್ತು ಬಟ್ಟೆ ಡ್ಯಾಮೇಜ್ ಆಗೋದನ್ನು ಕೂಡ ಸ್ವಲ್ಪ ಮಟ್ಟಿಗೆ ನಾವು ಕಡಿಮೆ ಮಾಡ್ಬೋದು. ಲೋ ಕ್ವಾಲಿಟಿಯ ಬಟ್ಟೆ ಆಗಿದ್ದರೆ ಅದು ಬಟ್ಟೆ ಹರಿದು ಹೋಗುವ ಚಾನ್ಸಸ್ ಇರ್ತದೆ ಕೆಲವು ಸರ್ತಿ. ಸೊ ಒಂದು ಬಟ್ಟೆಯನ್ನು ನಾಲ್ಕು ಸೈಡ್ಗೆ ಕೂಡ ಹಾಕಿ ಅದರ ಮೇಲೆ ಕ್ಲಿಪ್ಪನ್ನು ಹಾಕ್ತಾ ಇದ್ದೇನೆ ನಾನು. ಎಳ್ಕೊಂಡು ಎಳ್ಕೊಂಡು ಟೈಟ್ ಮಾಡಿಕೊಂಡು ಬಟ್ಟೆಯನ್ನು ಹಾಕಿ. ಸೊ ಲೂ ಇದು ಬಟ್ಟೆ ಲೂಸ್ ಆಯಿತು ಅಂತ ಹೇಳಿದರೆ ಡಿಸೈನ್ ಓವರ್ಲ್ಯಾಪ್ ಆಗುವ ಚಾನ್ಸಸ್ ಇರ್ತದೆ, ಅಥವಾ ಡಿಸೈನ್ ಫಿನಿಶಿಂಗ್ ಚೆನ್ನಾಗಿ ಬರುವುದಿಲ್ಲ, ಸ್ಟಿಚಸ್ ಎಲ್ಲ ಎದ್ದೆದ್ದು ಬರುವ ಥರ ಕಾಣಿಸ್ತಾ ಇರ್ತದೆ. ಸೊ ಬಟ್ಟೆಯನ್ನು ಟೈಟಾಗಿ ಹಾಕ್ಕೊಳ್ಳಿ, ಎಲ್ಲ ಕ್ಲಿಪ್ಗಳನ್ನು ಹಾಕಿ. ನಂತರ ಕೆಳಗಡೆ ಒಂದು ಸ್ಕ್ರೂ ಕೊಟ್ಟಿದ್ದಾರೆ, ಅದನ್ನು ಟೈಟ್ ಮಾಡಿ. ಇವಾಗಿನ ಹೊಸ ಮಿಷನಲ್ಲೆಲ್ಲ ಈ ಥರ ಬರ್ತಾ ಇಲ್ಲ ಅಂತ ಕಾಣಿಸುತ್ತೆ. ಇದು ನಂದು ಐದು ವರ್ಷದ ಹಿಂದಿನ ಮಿಷನು. ಕ್ಲಿಪ್ ಏನೋ ಬರ್ತದೆ.
ಸೊ ಈಗ ಪುನಃ ನೀಡಲ್ ಎಲ್ಲಿ ಮೂವ್ ಆಗ್ತಾ ಉಂಟು ಅಂತೇಳಿ ಟ್ರಯಲ್ ನೋಡುವ. ನೋಡಿ ನೋಡಿ ನೀಡಲ್ ಮೂವ್ ಆಗ್ತಾ ಉಂಟು. ಸೊ ಸ್ವಲ್ಪ ಮಾರ್ಕಿಂದ ಸ್ವಲ್ಪ ಹೊರಗಡೆ ಬಂದಿದೆ, ಬಟ್ ಅದು ತೊಂದರೆ ಇಲ್ಲ. ಇದು ಆಲ್ಮೋಸ್ಟ್ ಮೇಲ್ಗಡೆ ಬಂದು ಮಾರ್ಕ್ನ ಮೇಲ್ಗಡೆ ಬರ್ತಾ ಉಂಟು. ನೋಡಿ, ಮೇಲ್ಗಡೆ ಸ್ವಲ್ಪ ಈ ಕಡೆ ಬಂದಿದೆ. ಮತ್ತು ಮಿಡಲಲ್ಲಿ ಕೂಡ ಸ್ವಲ್ಪ ಒಳಗಡೆ ಹೋಗಿತ್ತು. ಅದನ್ನು ನಾನು ಪುನಃ ಕ್ಲಿಪ್ಪನ್ನು ತೆಗೆದು ಒಮ್ಮೆ ಫಿಕ್ಸ್ ಮಾಡಿದ್ದೆ ಅದನ್ನು. ಆದರೆ ನಮಗೆ ಸರಿಯಾಗಿ ಫಿನಿಶಿಂಗ್ ಬರಬೇಕು, ಮಾರ್ಕ್ನ ಮೇಲೆ ನಾನು ಮಾಡಿಕೊಡ್ಬೇಕು. ಹಾಗಾಗಿ ಪುನಃ ಬಟ್ಟೆನ ತೆಗೆದು ಪುನಃ ಸ್ವಲ್ಪ ಬಟ್ಟೆಯನ್ನು ಎಳ್ಕೊಂಡೆ ಮಾರ್ಕ್ನ ಮೇಲೆ ಬರುವ ಹಾಗೆ. ಸೊ ಆಲ್ಮೋಸ್ಟ್ ಈಗ ಮಾರ್ಕ್ನ ಮೇಲ್ಗಡೆ ಇದೆ. ಸೊ ಪುನಃ ಕ್ಲಿಪ್ಪನ್ನೆಲ್ಲ ಹಾಕಿ ಪುನಃ ಬಟ್ಟೆಯನ್ನು ಟೈಟ್ ಮಾಡಿ ಸ್ಕ್ರೂವನ್ನು ಕೂಡ ಟೈಟಾಗಿ ಹಾಕ್ಕೊಂಡು ಪುನಃ ಟ್ರಯಲ್ ನೋಡಬೇಕು. ಒಂದೆರಡು ಸತಿ ತೆಗೆದು ಹಾಕಿ ಮಾಡೋದು ಕೆಲಸ ಅಂತ ಅನಿಸತ್ತೆ, ಬಟ್ ಮಾರ್ಕ್ನ ಮೇಲೆ ಬರುವ ಹಾಗೆ ಹಾಕಿಕೊಟ್ರೆ ಪುನಃ ಸೊ ಆಲ್ಮೋಸ್ಟ್ ಮಾರ್ಕ್ನ ಮೇಲೆ ಬರುವ ಹಾಗೆ ನಾನು ಅಡ್ಜಸ್ಟ್ ಮಾಡಿ ಕೊಡ್ತೇನೆ. ಡಿಸೈನ್ ವಿಡ್ತ್ ಎಲ್ಲ ಇದು ಕರೆಕ್ಟಾಗಿ ಇದ್ದರೆ. ಸೊ ಮೇಲ್ಗಡೆ ಸ್ವಲ್ಪ ಕಾಲಿಂಚಿನಷ್ಟು ಗ್ಯಾಪ್ ಇತ್ತು, ಅದಕ್ಕಾಗಿ ರೊಟೇಷನ್ ಆಪ್ಷನನ್ನು ಕೊಟ್ಟೆ. ಪುನಃ ಚೆಕ್ ಮಾಡ್ತಾ ಇದ್ದೇನೆ. ಸೊ ಈಗ ನೋಡಿ, ಆಲ್ಮೋಸ್ಟ್ ಮೇಲ್ಗಡೆಯದ್ದು ಸ್ವಲ್ಪ ವೇರಿಯೇಷನ್ ಇದೆ. ಸೊ ಅದಕ್ಕೆ ಈ ಆಪ್ಷನನ್ನು ತಗೊಂಡು ಸರಿ ಮಾಡ್ತಾ ಇದ್ದೇನೆ. ಈಗ ಪುನಃ ಚೆಕ್ ಮಾಡ್ತಾ ಇದ್ದೇನೆ ಎಲ್ಲಿ ಬರ್ತಾ ಉಂಟು ಅಂತೇಳಿ. ಸೊ ಮಾರ್ಕ್ನ ಮೇಲೆ ಆಲ್ಮೋಸ್ಟ್ ಬಂದಿದೆ.
ಕೆಳಗಡೆ ಪಾರ್ಟಲ್ಲಿ ಮಾತ್ರ ಸ್ವಲ್ಪ ಮಾರ್ಕಿನಿಂದ ಹೊರಗಡೆ ಹೋಗಿದೆ, ಕಾಲು ಇಂಚ್ನಷ್ಟು. ಅದು ಏನು ಮಾಡಲಿಕ್ಕಾಗೋದಿಲ್ಲ, ಡಿಸೈನ್ ಅದೇ ಶೇಪ್ ಬಂದಿರುವ ಕಾರಣ ನಮಗೆ ಯು ಯು ಶೇಪ್ ಥರದ್ದು ಹಾಕ್ಕೊಟ್ಟಿದ್ದಾರೆ. ಇದೊಂಥರ ಸ್ಕ್ವೇರ್ ಟೈಪ್ಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ ಅದೇ ಶೇಪಲ್ಲಿ ಬರ್ತದೆ, ಅದನ್ನು ಚೇಂಜ್ ಮಾಡಲಿಕ್ಕೆ ಮಿಷನಲ್ಲಿ ಆಗೋದಿಲ್ಲ. ಸೊ ಈಗ ಟ್ರಯಲ್ ಸ್ಟಿಚ್ ಅಂತ ಇದೆ ಅಲ್ಲ, ಅದನ್ನು ತಗೊಂಡು ಹೋಗಿ ತಿರ್ಗಾ ಚೆಕ್ ಮಾಡ್ತಾ ಇದ್ದೇನೆ. ಆಲ್ಮೋಸ್ಟ್ ಮಾರ್ಕ್ನ ಮೇಲ್ಗಡೆ ಬರ್ತಾ ಉಂಟು. ಸೊ ಒಮ್ಮೆ ಸ್ಟಿಚ್ ಮಾಡಿ ನೋಡ್ತೇನೆ. ಅದು ಸ್ಟಿಚ್ ಲೂಸ್ ಆಗಿದೆ, ಅದು ಬಿಡ್ತಾ ಉಂಟು, ಅಂದರೆ ಟ್ರಯಲ್ ಆಗಿರೋದ್ರಿಂದ. ಸೊ ನೋಡಿ ಸ್ಟಿಚ್ ಹೇಗೆ ಬಂದಿದೆ ಅಂತೇಳಿ. ಮಿಡಲ್ ಪೋರ್ಷನ್ನ ಸಪ್ರೇಟಾಗಿ ಕೊಟ್ಟಿದ್ದಾರೆ ಡಿಸೈನಲ್ಲಿ. ಸೊ ಅದನ್ನು ಕೂಡ ಸ್ಟಿಚ್ ಮಾಡಿ ನೋಡ್ತೇನೆ. ನೋಡಿ, ನಾನು ಸ್ಟಿಚಸ್ ಎಲ್ಲೆಲ್ಲ ಹೋಗಿದೆ ಅಂತೇಳಿ ತೋರಿಸ್ತೇನೆ. ಅಲ್ಲಿ ಹೋಗಿದೆ ಸ್ಟಿಚ್, ಬಟ್ ನಿಮಗೆ ಕಾಣಿಸ್ತಾ ಇರ್ಬೋದು ಸ್ವಲ್ಪ ಸ್ವಲ್ಪ. ಸೊ ಆಲ್ಮೋಸ್ಟ್ ಸೇಮ್ ಬಂದಿದೆ. ಸೊ ಇನ್ನು ಆ್ಯಕ್ಚುಯಲ್ ಡಿಸೈನನ್ನು ಸ್ಟಾರ್ಟ್ ಮಾಡ್ತೇನೆ.
ನೋಡಿ, ಫಸ್ಟ್ ಡಿಸೈನು ಫ್ಲವರ್ ಡಿಸೈನ್ ಸ್ಟಿಚ್ ಆಯಿತು. ನೆಕ್ಸ್ಟ್ ಸಪ್ರೇಟ್ ಇದೆ ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ಸ್ಟಿಚ್ ಒಟ್ಟಿಗೆ ಸ್ಟಿಚ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಾಂದರೆ ಪುನಃ ಥ್ರೆಡ್ ತೆಗೆದು ಹಾಕಿ ಮಾಡಬೇಕಾಗ್ತದೆ.
ಸ್ಟಿಚ್ ಆಗ್ತಾ ಉಂಟು.
ಈ ಥರ ಬಟ್ಟೆ ಎಲ್ಲ ಸೆಟ್ಟಿಂಗ್ ಮಾಡಲಿಕ್ಕೆ ನನ್ನದೇ ಓನ್ ಮೆಥಡನ್ನು ನಾನು ಫಾಲೋ ಮಾಡಿರೋದು. ನೋಡಿ, ಒಂದು ಕಲರ್ ಸ್ಟಿಚ್ ಆಯಿತು. ಇನ್ನು ಸೆಕೆಂಡ್ ಕಲರ್ ತಗೊಂಡಿದ್ದೇನೆ, ಥ್ರೆಡ್ ಚೇಂಜ್ ಮಾಡಿದ್ದೇನೆ. ಸೆಕೆಂಡ್ ಕಲರ್ ಸ್ಟಿಚ್ ಆಗ್ತಾ ಉಂಟು. ಸಿಲ್ವರ್ ಮತ್ತು ಗೋಲ್ಡನ್ ಕಲರಲ್ಲಿ ಸ್ಟಿಚ್ ಆಗ್ತಾ ಇದ್ದೇನೆ. ಸೀರೆ ಕಲರು ಸೇಮ್ ಇರು ಸೇಮ್ ಇದೆ. ಇದು ಕಸ್ಟಮರ್ ಬ್ಲೌಸ್ ಪೀಸು. ನೋಡಿ, ಎಷ್ಟು ನೀಟಾಗಿ ಸ್ಟಿಚಸ್ ಎಲ್ಲ ಬೀಳ್ತಾ ಇದೆ. ಸ್ಪೀಡನ್ನು ಸಿಕ್ಸ್ ಹಂಡ್ರೆಡ್ ಅಂತ ಇಟ್ಕೊಂಡಿದ್ದೇನೆ.
ಫ್ರೇಮಿಂದ ಬಟ್ಟೆ ತೆಗೆಯೋ ಮೊದಲು ಸ್ಟಾರ್ಟಿಂಗ್ ಪಾಯಿಂಟನ್ನು ನೋಟ್ ಮಾಡ್ಕೊಳ್ಳಿ ಒಂದು ಪೆನ್ಸಿಲಿಂದ. ನಂತರ ರೈಟ್ ಸೈಡನ್ನು ಸೆಟ್ ಮಾಡೋದು. ಅಲ್ಲಿಗೆ ನೀಡಲನ್ನು ಕೂರಿಸಿ ರೈಟ್ ಸೈಡನ್ನು ಸೆಟ್ ಮಾಡಿ, ಲೆಫ್ಟ್ ಸೈಡ್ ಮಾಡಿದ ಥರನೇ ಮಾರ್ಕ್ನ ಮೇಲೆ ಅಡ್ಜಸ್ಟ್ ಮಾಡಿ ಡಿಸೈನ್ ಹಾಕಿ. ಲೆಫ್ಟ್ ಮುಂದಿನ ವಿಡಿಯೋಗಳಲ್ಲಿ front part setting, sleeve setting ಮಾಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you.